ಆತ್ಮೀಯರೇ, ನಾನು ದೊಡ್ಡಬಸಪ್ಪ ಬಿ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಪೀನ ಮಸೂರದ ಮುಂದೆ ವಸ್ತುವನ್ನ ಬೇರೆ ಬೇರೆ ಸ್ಥಾನದಲ್ಲಿಟ್ಟಾಗ ಉಂಟಾಗುವ ಪ್ರತಿಬಿಂಬಗಳ ಸ್ಥಾನ, ಅವುಗಳ ಗಾತ್ರ ಹಾಗೂ ಸ್ವಭಾವವನ್ನ ಪ್ರಾಯೋಗಿಕವಾಗಿ ತಿಳಿಯೋಣ. ಈ ಪ್ರಯೋಗವನ್ನ ಮಾಡಲು ಬೇಕಾಗುವ ಸಾಮಗ್ರಿಗಳೆಂದರೆ ಒಂದು ದ್ವಿಪೀನ ಮಸೂರ, ಮಸೂರದ ಸ್ಟ್ಯಾಂಡ್, ಮೇಣದ ಬತ್ತಿ, ಮೇಣದ ಬತ್ತಿಯನ್ನು ಹೊತ್ತಿಸಲು ಒಂದು ಲೈಟರ್ ಅಥವಾ ಮ್ಯಾಚ್ ಬಾಕ್ಸ್, ಪ್ರತಿಬಿಂಬವನ್ನ ಸೆರೆ ಹಿಡಿಯಲು ಸ್ಕ್ರೀನ್ ಅಥವಾ ಪರದೆ, ಪ್ರಧಾನ ಸಂಗಮ ಮತ್ತು ವಕ್ರತಾ ಕೇಂದ್ರಗಳನ್ನ ಗುರುತಿಸಲು ಅಳತೆ ಪಟ್ಟಿ ಹಾಗೂ ಪೆನ್ಸಿಲ್. ಸ್ನೇಹಿತರೆ, ಮೊದಲಿಗೆ ನಾವು ಮಸೂರದ ಸಂಗಮ ಬಿಂದುವನ್ನ ಅಥವಾ ಪ್ರಧಾನ ಸಂಗಮವನ್ನ ಕಂಡುಹಿಡ್ಕೊಳ್ಬೇಕು. ಒಂದು ವಸ್ತುವನ್ನ ಅನಂತ ದೂರದಲ್ಲಿಟ್ಟಾಗ ಅದರಿಂದ ಬರ್ತಕ್ಕಂತಹ ಬೆಳಕಿನ ಕಿರಣಗಳು ಮಸೂರದಲ್ಲಿ ವಕ್ರೀಭವನ ಹೊಂದಿ ಒಂದು ನಿರ್ದಿಷ್ಟ ಬಿಂದುವಿನಲ್ಲಿ ಸಂಧಿಸುತ್ತವೆ. ಆ ಬಿಂದುವನ್ನೇ ನಾವು ಪ್ರಧಾನ ಸಂಗಮ ಅಥವಾ ಸಂಗಮ ಬಿಂದು ಅಂತ ಕರಿತೀವಿ. ಈಗ ನಾನು ಮೇಣದ ಬತ್ತಿಯನ್ನ ಅನಂತ ದೂರದಲ್ಲಿಟ್ಟಿದ್ದೇನೆ. ಮಸೂರದಿಂದ ಸುಮಾರು 300 ಸೆಂಟಿಮೀಟರ್ಗಳಷ್ಟು ದೂರದಲ್ಲಿದೆ ಸ್ನೇಹಿತರೆ. ಈಗ ಅದರ ಪ್ರತಿಬಿಂಬ ಮಸೂರದ ಮುಂದೆ ಎಲ್ಲಿ ಮೂಡುತ್ತಾ ಅನ್ನೋದನ್ನ ನಾವು ನೋಡಿ ಮಸೂರದಿಂದ ಆ ಪ್ರತಿಬಿಂಬಕ್ಕೆ ಇರ್ತಕ್ಕಂತಹ ದೂರವನ್ನ ನಾವು ಕಂಡುಹಿಡಿಬೇಕಾಗ್ತತೆ. ಆ ಪ್ರತಿಬಿಂಬ ಮೂಡಿದ ಸ್ಥಾನವೇ ಪ್ರಧಾನ ಸಂಗಮ ಅಥವಾ ಸಂಗಮ ಬಿಂದು ಆಗಿರುತ್ತದೆ. ನೋಡೋಣ ಸ್ನೇಹಿತರೆ, ನಾನೀಗ ಮೇಣದ ಬತ್ತಿಯನ್ನ ಮಸೂರದಿಂದ ಅನಂತ ದೂರದಲ್ಲಿಟ್ಟಿದ್ದೇನೆ. ಅದರ ಪ್ರತಿಬಿಂಬ ಎಲ್ಲಿ ಮೂಡ್ತದ ಮಸೂರದ ಮುಂದೆ ಅನ್ನೋದನ್ನ ನಾನಿಲ್ಲಿ ತೋರಿಸ್ತೇನೆ ನೋಡಿ ಸ್ನೇಹಿತರೆ. ನೋಡಿ, ಇಲ್ಲಿ ಮಸೂರದ ಮುಂದೆ ಆ ಮೇಣದ ಬತ್ತಿಯ ಪ್ರತಿಬಿಂಬ ಮೂಡಿದೆ. ಚಿಕ್ಕದಾದ ಚುಕ್ಕೆ ಗಾತ್ರದ ಪ್ರತಿಬಿಂಬ ಮೂಡಿದೆ. ಹಾಗೂ ಸತ್ಯ ಪ್ರತಿಬಿಂಬ, ತೆರೆಯ ಮೇಲೆ ಸೆರೆ ಹಿಡಿಯಬಹುದಾದ ಪ್ರತಿಬಿಂಬಗಳನ್ನ ನಾವು ಸತ್ಯ ಪ್ರತಿಬಿಂಬ ಅಂತ ಕರಿತೀವಿ. ಓಕೆ, ಈಗ ನಾವು ಈ ಪ್ರಧಾನ ಸಂಗಮವನ್ನ ಇಲ್ಲಿ ಗುರುತಿಸ್ಕೊಳ್ಬೇಕು. ಮಸೂರದ ಕೇಂದ್ರದಿಂದ ಈ ಪ್ರಧಾನ ಸಂಗಮಕ್ಕಿರುವ ದೂರವನ್ನ ನಾವು ಸಂಗಮ ದೂರ ಅಂತ ಕರಿತೀವಿ. ಇದನ್ನ ನಾನು ಈಗ ಆಲ್ರೆಡಿ ಅಳತೆ ಮಾಡಿಕೊಂಡಿದ್ದೇನೆ ಅಳತೆ ಪಟ್ಟಿಯ ಸಹಾಯದಿಂದ.
19 ಸೆಂಟಿಮೀಟರ್ನಷ್ಟು ದೂರದಲ್ಲಿದೆ. ಈ ಸಂಗಮ ದೂರದ ಎರಡರಷ್ಟು 19 ಇಂಟು 2 38, 38 ಸೆಂಟಿಮೀಟರ್ಗಳಷ್ಟು ದೂರದಲ್ಲಿ ಮಸೂರದ ವಕ್ರತಾ ಕೇಂದ್ರ ಇರ್ತದ. ಅದನ್ನು ಸಹಿತ ನಾನಿಲ್ಲಿ ಗುರುತಿಸಿಕೊಂಡಿದ್ದೇನೆ. ಮಸೂರಕ್ಕೆ ಎರಡು ವಕ್ರಮೈಗಳು ಇರುವುದರಿಂದ ಮಸೂರದ ಈ ಕಡೆಗೂ ಸಹಿತ ವಸ್ತು ಇರತಕ್ಕಂತಹ ಭಾಗದಲ್ಲಿಯೂ ಸಹಿತ ಅಷ್ಟೇ ಅಂತರದಲ್ಲಿ ನಾವು ಪ್ರಧಾನ ಸಂಗಮ ಮತ್ತು ವಕ್ರತಾ ಕೇಂದ್ರಗಳನ್ನ ಗುರುತಿಸಿಕೊಳ್ಬೇಕಾಗ್ತತೆ. 19 ಸೆಂಟಿಮೀಟರ್ ಮಸೂರದಿಂದ ದೂರದಲ್ಲಿ ಪ್ರಧಾನ ಸಂಗಮ ಇರ್ತತೆ. ಆಮೇಲೆ ಈ ಒಂದು ಮಸೂರದಿಂದ 38 ಸೆಂಟಿಮೀಟರ್ ದೂರದಲ್ಲಿ ಆ ಮಸೂರದ ವಕ್ರತಾ ಕೇಂದ್ರ ಇರ್ತದ. ಅದೇ ರೀತಿ ನಾನಿಲ್ಲಿ ಗುರುತಿಸಿಕೊಂಡಿದ್ದೇನೆ. ಈ ವಸ್ತು ಇರತಕ್ಕಂತಹ ಭಾಗದ ಕಡೆಗೆ ಪ್ರಧಾನ ಸಂಗಮವನ್ನ F1 ಎಂದು, ವಕ್ರತಾ ಕೇಂದ್ರವನ್ನ 2F1 ಎಂದು ಗುರುತಿಸಬೇಕು. ಅದೇ ರೀತಿ ಪ್ರತಿಬಿಂಬ ಮೂಡ್ತಕ್ಕಂತಹ ಸ್ಥಾನದಲ್ಲಿ ಆ ಒಂದು ಕಡೆಗೆ ಪ್ರಧಾನ ಸಂಗಮವನ್ನ F2 ಅಂತ ಹೇಳಿ, ಆಮೇಲೆ ವಕ್ರತಾ ಕೇಂದ್ರವನ್ನ 2F2 ಅಂತ ಹೇಳಿ ಗುರುತಿಸ್ಕೊಳ್ಬೇಕು. ನಾನಿಲ್ಲಿ ಈಗ ಆಲ್ರೆಡಿ ಗುರುತಿಸಿಕೊಂಡಿದ್ದೇನೆ ಸ್ನೇಹಿತರೆ. ನೋಡಿ, ಒಂದನೇ ಹಂತದಲ್ಲಿ ಒಂದು ವಸ್ತುವನ್ನ ಅನಂತ ದೂರದಲ್ಲಿಟ್ಟಾಗ ಅದರ ಪ್ರತಿಬಿಂಬವು ಪ್ರಧಾನ ಸಂಗಮದಲ್ಲಿ ಉಂಟಾಗುತ್ತದೆ. ಪ್ರತಿಬಿಂಬದ ಗಾತ್ರವು ವಸ್ತುವಿನ ಗಾತ್ರಕ್ಕಿಂತಲೂ ಚಿಕ್ಕದಾಗಿರುತ್ತದೆ, ತಲೆ ಕೆಳಗಾಗಿರುತ್ತದೆ ಮತ್ತು ಸತ್ಯ ಪ್ರತಿಬಿಂಬ ಆಗಿರುತ್ತದೆ. ಎರಡನೇ ಹಂತದಲ್ಲಿ ವಸ್ತುವನ್ನ 2F1 the ಆಚೆ ಇಟ್ಟಾಗ, ನಾನು ಇಲ್ಲಿ 2F1 the ಆಚೆ ಮೇಣದ ಬತ್ತಿಯನ್ನ ಇಟ್ಟಿದ್ದೇನೆ. 2F1 ಇಲ್ಲಿದೆ. ಸೊ 2F1 the ಆಚೆ ವಸ್ತುವನ್ನು ಇಟ್ಟಾಗ ಪ್ರತಿಬಿಂಬ ಎಲ್ಲಿ ಉಂಟಾಗ್ತದ ಅನ್ನೋದನ್ನ ನೋಡೋಣ. ಪ್ರತಿಬಿಂಬವು ಇಲ್ಲಿ ಉಂಟಾಗಿದೆ ನೋಡಿ ಸ್ನೇಹಿತರೆ. ಓಕೆ, ಯಾವ ಸ್ಥಾನದಲ್ಲಿ ಉಂಟಾಗಿದೆ ಅನ್ನೋದನ್ನ ತಾವು ಗಮನಿಸಿ. ಇಲ್ಲಿ F2 ಇದೆ, ಈ ಕಡೆ 2F2 ಇದೆ. ಸೊ F2 ಮತ್ತು 2F2, F2 ಮತ್ತು 2F2 ಗಳ ನಡುವೆ ಪ್ರತಿಬಿಂಬ ಉಂಟಾಗಿದೆ. ವಸ್ತುವನ್ನ 2F1 the ಆಚೆ ಇಟ್ಟಾಗ, ವಸ್ತುವನ್ನ 2F1 the ಆಚೆ ಇಟ್ಟಾಗ ಪ್ರತಿಬಿಂಬವು F2 ಮತ್ತು 2F2 ಗಳ ನಡುವೆ ಉಂಟಾಗ್ತದ. ಸತ್ಯ ಪ್ರತಿಬಿಂಬ, ತಲೆ ಕೆಳಗಾದ ಪ್ರತಿಬಿಂಬ ಮತ್ತು ವಸ್ತುವಿನ ಗಾತ್ರಕ್ಕಿಂತಲೂ ಚಿಕ್ಕದಾದ ಪ್ರತಿಬಿಂಬ ಇರ್ತದ. ಮೂರನೇ ಹಂತದಲ್ಲಿ ವಸ್ತುವನ್ನ 2F1 ಮೇಲೆ ಇಟ್ಟಾಗ, ಇಲ್ಲಿ 2F1 ಇದೆ ಸ್ನೇಹಿತರೆ, 2F1 ವಸ್ತುವನ್ನ 2F1 ಮೇಲೆ ಇಟ್ಟಾಗ, ಮಸೂರದ ಮುಂದೆ ವಸ್ತುವನ್ನ 2F1 ಮೇಲೆ ಇಟ್ಟಾಗ ಪ್ರತಿಬಿಂಬವು ಮಸೂರದ ಮುಂದೆ 2F2 ದಲ್ಲಿಯೇ ಮೂಡುತ್ತದೆ. ಇಲ್ಲಿ 2F2 ಇದೆ ಸ್ನೇಹಿತರೆ, 2F2 ಇದೆ. ಈ ಒಂದು ಸ್ಥಾನದಲ್ಲಿಯೇ ಪ್ರತಿಬಿಂಬ ಮೂಡದ. ಆಮೇಲೆ ಈ ಪ್ರತಿಬಿಂಬದ ಗಾತ್ರ ವಸ್ತುವಿನ ಗಾತ್ರದಷ್ಟೇ ಇರ್ತದ, ತಲೆ ಕೆಳಗಾಗಿರ್ತದ ಮತ್ತು ಸತ್ಯ ಪ್ರತಿಬಿಂಬವಾಗಿರುತ್ತದೆ. ಇದು ಮೂರನೇ ಹಂತ ಸ್ನೇಹಿತರೆ. ನಾಲ್ಕನೇ ಹಂತದಲ್ಲಿ ವಸ್ತುವನ್ನ 2F1, ಇಲ್ಲಿ 2F1 ಇದೆ, ಇಲ್ಲಿ F1 ಇದೆ. ಸೊ 2F1 ಮತ್ತು F1 ಗಳ ನಡುವೆ ವಸ್ತುವನ್ನಿಟ್ಟಾಗ ಪ್ರತಿಬಿಂಬವು ಇಲ್ಲಿ ಮೂಡಿದೆ ನೋಡಿ ಸ್ನೇಹಿತರೆ. ಇದರ ಸ್ಥಾನ ನೋಡಿದಾಗ ಇಲ್ಲಿ 2F2 ಇದೆ, 2F2 the ಆಚೆ, 2F2 the ಆಚೆ ಈ ಪ್ರತಿಬಿಂಬ ಮೂಡಿದೆ. ಸೊ ವಸ್ತುವನ್ನ 2F1 ಮತ್ತು F1 ಗಳ ನಡಬರ್ಕ ಇಟ್ವಿ ಅಂತಂದ್ರೆ ಅದರ ಪ್ರತಿಬಿಂಬ 2F2 the ಆಚೆ ಉಂಟಾಗ್ತೈತೆ. ಇನ್ನ ಈ ಪ್ರತಿಬಿಂಬವನ್ನ ಗಮನಿಸಿದಾಗ ತಲೆ ಕೆಳಗಾದ ಪ್ರತಿಬಿಂಬ ಇರ್ತದ, ಸತ್ಯ ಪ್ರತಿಬಿಂಬ ಆಗಿರ್ತದ, ಆಮೇಲೆ ವಸ್ತುವಿನ ಗಾತ್ರಕ್ಕಿಂತಲೂ ದೊಡ್ಡ ಪ್ರತಿಬಿಂಬ ಆಗಿರ್ತದ. ಐದನೇ ಹಂತದಲ್ಲಿ ವಸ್ತುವನ್ನ ಪ್ರಧಾನ ಸಂಗಮದ ಮೇಲೆ ಇಟ್ಟಾಗ, ಅಂದ್ರೆ ಇಲ್ಲಿ F1 ಇದೆ ನೋಡಿ ಸ್ನೇಹಿತರೆ, ಇದೇ ಪ್ರಧಾನ ಸಂಗಮ. ವಸ್ತುವನ್ನ ಪ್ರಧಾನ ಸಂಗಮದ ಮೇಲೆ ಇಟ್ಟಾಗ ಪ್ರತಿಬಿಂಬ ಎಲ್ಲಿ ಮೂಡುತ್ತಾ ಅಂತಂದ್ರೆ ನೋಡಿ ಸ್ನೇಹಿತರೆ, ಅನಂತ ದೂರದಲ್ಲಿ ಮೂಡುತ್ತಾ, ಆ ಗೋಡೆಯ ಮೇಲೆ ಪ್ರತಿಬಿಂಬ ಮೂಡಿದೆ. ಓಕೆ, ಅನಂತ ದೂರದಲ್ಲಿ ಪ್ರತಿಬಿಂಬ ಉಂಟಾಗ್ತದ. ಇದು ತಲೆ ಕೆಳಗಾಗಿ ಇರ್ತದ, ಸತ್ಯ ಪ್ರತಿಬಿಂಬವಾಗಿರ್ತದ. ಆಮೇಲೆ ವಸ್ತುವಿನ ಗಾತ್ರಕ್ಕಿಂತಲೂ ದೊಡ್ಡ ಗಾತ್ರದಲ್ಲಿ ಇರ್ತದ. ನೋಡಿ, ತಲೆ ಕೆಳಗಾಗಿ ಪ್ರತಿಬಿಂಬ ಉಂಟಾಗಿದೆ. ಈಗ ಆರನೆಯ ಹಾಗೂ ಕೊನೆಯ ಹಂತ, ವಸ್ತುವನ್ನ ಪ್ರಧಾನ ಸಂಗಮ ಮತ್ತು ಮಸೂರದ ಕೇಂದ್ರ, ಮಸೂರದ ಕೇಂದ್ರವನ್ನ ದೃಕ್ ಕೇಂದ್ರ ಅಂತನೂ ಕರಿತೀವಿ, ಓ ಎಂಬ ಅಕ್ಷರದಿಂದ ಸೂಚಿಸ್ತೀವಿ. ವಸ್ತುವನ್ನ ಪ್ರಧಾನ ಸಂಗಮ ಮತ್ತು ಮಸೂರದ ಕೇಂದ್ರ ಅಥವಾ ದೃಕ್ ಕೇಂದ್ರಗಳ ಮಧ್ಯದಲ್ಲಿ ಇಟ್ಟಾಗ ಪ್ರತಿಬಿಂಬ ಎಲ್ಲಿ ಉಂಟಾಗ್ತದ ಅನ್ನೋದನ್ನ ಗಮನಿಸಿ ಸ್ನೇಹಿತರೆ. ಪ್ರತಿಬಿಂಬವು ಮಸೂರದಲ್ಲಿಯೇ ಉಂಟಾಗುತ್ತದೆ, ನೇರ ಪ್ರತಿಬಿಂಬವಾಗಿರುತ್ತದೆ. ನೋಡಿ, ಈ ಒಂದು ಮಸೂರದಲ್ಲಿ ನಾನು ಬೆರಳನ್ನು ಇಟ್ಟು ಸಹಿತ ತೋರಿಸ್ತಾ ಇದ್ದೇನೆ. ಮಸೂರದಲ್ಲಿ ಉಂಟಾದಂತಹ ಪ್ರತಿಬಿಂಬ, ಮೇಣದ ಬತ್ತಿ ಈ ಕಡೆ ಇದೆ, ಮೇಣದ ಬತ್ತಿ ಈ ಕಡೆ ಇದೆ. ಇಲ್ಲಿ ಮಸೂರದಲ್ಲಿನೇ ಪ್ರತಿಬಿಂಬ ಉಂಟಾಗಿದೆ. ನೇರವಾದ ಪ್ರತಿಬಿಂಬ ಮತ್ತು ದೊಡ್ಡದಾದ ಪ್ರತಿಬಿಂಬವಾಗಿರ್ತದ ಮತ್ತು ಇದು ಮಿಥ್ಯ ಪ್ರತಿಬಿಂಬ. ಎಲ್ಲಾ ಸ್ಥಾನಗಳಲ್ಲಿ ವಸ್ತುವನ್ನಿಟ್ಟಾಗ ಸತ್ಯ ಪ್ರತಿಬಿಂಬ ಉಂಟಾಗ್ತದ. ಈ ಆರನೇ ಸ್ಥಾನದಲ್ಲಿ ಪ್ರಧಾನ ಸಂಗಮ ಮತ್ತು ಮಸೂರದ ಕೇಂದ್ರ ಅಥವಾ ದೃಕ್ ಕೇಂದ್ರಗಳ ನಡುವೆ ನಾವು ವಸ್ತುವನ್ನಿಟ್ಟಾಗ ಮಿಥ್ಯ ಪ್ರತಿಬಿಂಬ ಉಂಟಾಗ್ತದ. ಅದನ್ನ ತೆರೆಯ ಮೇಲೆ ಇಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕ ಅದನ್ನ ನಾವು ಮಿಥ್ಯ ಪ್ರತಿಬಿಂಬ ಅಂತ ಕರಿತೀವಿ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಎಲ್ಲರಿಗೂ ಧನ್ಯವಾದಗಳು.